ಈರ್ ಒಂಜಿ ಬ್ಯಾಗ್ ಪಾಡ್ದು, ಖಾಲಿ ಕಾರ್ಡ್, ಚಪ್ಪಲ್ ಪಾಡ್ದು ಇಡೀ ಊರಿಡ್ಕ ಬಲಿ ಬರ್ಪಾರ್. ಈರ್ನ ಬೇಲೆ ಆ ಎಸಿ ಕಾರ್ಡ್ ಕುಲ್ಲುದು ತಿರ್ಗುವೆರತ ಊರಿಡ್ಕ. ಅಕುಲು ಬತ್ತದು ಎಂತ ಹೊರಕ್ಕೆ ಹೈಕಮಾಂಡ್ 24 ಲಕ್ಷ ಚಿಲ್ಲರೆ ಲೋನ್ ಎಂಕಲ್ನ ಡ್ಯೂ ಉಂಡು. 1,000 2,000 ಕಂತು ಬೈಕ್ ದ ಡ್ಯೂ ಇತ್ತು ನನ್ನ ಮನದನೆ ಸೀಸರ್ ಬರ್ಪಿ ನಡೆ. ನಿಕ್ಕುಲ ಅಪಗ ಈತ್ ಲಕ್ಷ ಲೋನ್ ಬಾಕಿತ್ತಿ ಕೂಡ್ಲೆ ದಾಯ ಬತ್ತಿ?
4 ಲಕ್ಷ ಲೋನ್ ಉಂಡು ಅದೇ. ನಿಕ್ ಲೋನ್ ದೆತ್ತದ ಒಂಜಿ ವಾರ ಕಟ್ಟುದಾರ ಅದೇ. ಮೂಜಿ ತಿಂಗೊಲುದ ಉಲಾಯಿಡ್ ಇರೆಗ್ ಎಂಚಿನ ಬ್ಯಾಂಕ್ ದಾಯೆಲ್ಲ ನೋಟಿಸ್ ಬರ್ತದ ಹೊಡ್ತುಂಡು ಇರೆಗ್. ಎನ್ಮ ತಿಂಗಳು ಕರಿಜ?
ಎನ್ಮ ತಿಂಗಳು ಜಾಸ್ತಿ ಆಂಡ್.
ಈತ್ ಸಮಯಡ್ ಬರಂದನ ಅಂಚನ ಲೆಕ್ಕ ಮಾಡ್ಲಿಕ್ಕೆ ನೆಕ್ಕೆಂಜ ಡಾಕ್ಯುಮೆಂಟ್ ಇಜ್ಜಿನ ಕನ್ಫರ್ಮ್ ಮತ್ತೆ.
ನಿಜವಾದ.
ಅದು ಬ್ಯಾಂಕ್ ಕೋರ್ಟ್ ನೋಟಿಸ್ ಬರಡ್ತು ನೀರು ಮೂಜಿ ತಿಂಗಳು.
ಬರೋಡೆ ಇತ್ತು ಈತ್ ಹೊರ್ತು ಬರೋಡಿತ್ತು. ಯಾನ್ ಇಂಜಿನ ಹೋಗ್ತಾನೆ ಮುರಾಣಿ ಹೊಸ ಬೈಕ್ ಸ್ಥಳದ ಕಾಸುಗಳ ಈರ್ನ ಸಿಬಿಲ್ಗಳ ಟಚ್ ಬ್ಯಾಂಕ್ ಮ್ಯಾನೇಜರ್ ಅಕುಲು ಎಂಕಲ ಅಕೌಂಟ್ ಒಂಜಿ ಪಾಡ್ದೇರಿಂದು ಬುಡ್ಲ ಬೊಕ್ಕ ದಾಲ ಐಟ್ ಕಟ್ಟಲೆ ಕುಲ್ಲುಲೆ ಎಂಕ್ಲೆಗ್ ಲೆಕ್ಕನೆ ಎತ್ತುಂದು ನಿಕ್ಲು ಎಲ್ಲ ಕಟ್ಟಂದೇನೆ ಕುಲ್ಲೆ.
ಲಗ ಉಜ್ಜಲ.
ಯಾನ್ ನಿಕ್ಲೆ ಕೊಡ್ತಿದ್ವಿ ಪಾಪದ ಪಂಜನಕ್ಲೆ ಕುಲು ಪೂರ ಇಂಚನೇ ಮಂತು. ಅವು ಬ್ಯಾಂಕ್ ದ ಕಾಸು ಅವು ಅಲ್ಪಡ್ದು ಪಾಡ್ದುನು ಅವು ಎಲ್ಲ ಅಕುಲ್ಗೇನು ಬೇರು ಮುಕ್ಕುಲ್ಗೇನು ಬೇರು ಅಂಚ ಪೋಡಿ ಪೈನ್. ನಮಸ್ತೆ ರವಿ ಅಣ್ಣ.
ನಮಸ್ಕಾರ ಕಿರಣ್ ಅಣ್ಣ, ಪಲ್ನೆ ಬೊಕ.
ಇರೇ ಫೋನು ಬಂದಾಗನೆ ಗೊತ್ತಾ.
ಬೊಕ ನಮ್ಮ ನಮ್ಮೊಟ್ಟಿಗೆ ಇತ್ತನಕಲ್ಲ ಗುರ್ತದಿಕ್ಕಂದ ಕುಲ್ಲ ಬೊಕ ಎಂಚಲ್ಲ?
ಭಾರಿ ರೌಂಡ್ಸ್.
ಒಂದು ಪೂರ ಗಟ್ಲೆ ಉಂಡು.
ಓಲು ಭಯಂಕರ.
ಅಂದ.
ಯಾಕಡೆ ಇಲ್ಲಡೆ ಬತ್ತಿತ್ತೇರು. ಎನ್ನ ಎನ್ನ ಮಿಸಸ್ನ ಗುಂಪುದ ಓಂ ಶಾಂತಿ ದಾಕಲ್ನ ಜನಕುಲು ಅಂಚ ಬತ್ತಿತ್ತೇರಿ ಇಲ್ಲಡೆ ಮಸ್ತ್ ಪಾತೆರಿ ಅಂಚ ಇಂಚ. ಯಾನು ಕೆಲವು ಉತ್ತರ ಕೊರಿಯಾಕ್ಲೆ. ಪಕ್ಕ ಲಾಸ್ಟ್ ಬಂಡೆ ಓಕೆ ಒತ್ತುನುಗ ಸರಿ ಆ ಗುಂಪುದ ಪುರ ಕಟ್ಟೋಡು ಅಂಚ ಇಂಚ ಬಂಡೆ ಓಕೆ. ಹಾ ಸರಿ ಓಕೆ ಯಾನು ಗುಂಪುದ ಕಾಸು ಕಟ್ಟುಜಿ ಎಂಕ್ಲೆನ್ ದಾಲ ಮನ್ಪೆರೆ ಆಪುಂಡ ಗೆಂಡೆ. ನಿಕುಲು ಈತ್ ಜನ ಬರ್ಪರತ ಒಂಜಿ ಸಂಘದ ವಿಷಯ ಈತ್ ಜನ ಬರ್ಪರತ ನಿಕುಲು ದಾಯೆ ಬರ್ಪುಂಡು ನಿಕುಲು ಗೆಂಡೆ. ಎನ್ನ ಮಿತ್ತ ಬಗೆನ ಎಂಕ್ ಆಕೆರೆ ಬರ್ಪುನೆ ಅತ್ತತ್ತ ದಾಲ ಇಜ್ಜತ್ತ. ನಿಕುಲು ಖಾಲಿ ಸಂಬಳಗ ಬೋಡದು ಎನ್ನ ಕೈತಡೆ ಬರ್ಪಾರು. ನಿಕ್ಲೆಗ್ ಈ ತಾರೀಕಿಗೆ ಈತ್ ಸಂಬಳ ತಿಕ್ಕೋಡು ಬಂದದ್ದು ನಿಕುಲು ಖಾಲಿ ಸಂಬಳಗ ಬೋಡದು ಎನ್ನ ಕೈತಡೆ ಬರ್ಪಾರು ಅಂದ ಅತ್ತಗೆ ಎಂಡ ಅಂದು ಓಕೆ. ಅಪ್ಪಂಡ ಕಿರಣ್ ಪಂಡ ಏರು ಏರು ಈರ್ ನಾನು ನಿರಕರದೆ ಆಯನ ಮಿತ್ತು ಇರೇ ಪ್ರೆಷರ್ ಪಾಡದು ದಾಯ್ತಲ ಹಾಕೊಂಡು ದಾಲ ಇಜ್ಜತ್ತ. ಸರಿ ಒತ್ತೊಂದ ಈರ್ ಒಂಜಿ ಬ್ಯಾಗ್ ಪಾಡ್ದು ಖಾಲಿ ಕಾರ್ಡ್ ಚಪ್ಪಲ್ ಪಾಡ್ದು ಇಡೀ ಊರಿಡ್ಕ ಬಲಿ ಬರ್ಪಾರು. ಈರ್ನ ಬೇಲೆ ಆ ಎಸಿ ಕಾರ್ಡ್ ಕುಲ್ಲುದು ತಿರ್ಗುವೆರತ ಊರಿಡ್ಕ ಅಕ್ಕುಲು ಬತ್ತದು ಎಂತ ಹೊರಕ್ಕೆ ಏನದು ಬಂಡೆ. ನಮ್ಮ ಯೋಜನೆಡ್ ಆತಾತು ಮಲ್ಲ ಕಾರಡ್ ಕುಲ್ಲುದು ತಿರ್ಗುವೆರತ ಅಕ್ಕುಲು ಬತ್ತದು ಹೊರ ಎಂಡಕ್ಕೆ ಏನದು. ಈತ್ ಸಮಯ ಲೋನ್ ಕಟ್ಟಂದೆ.
ನಿಕುಲು ಕೇನುವಾರು. ಅಕುಲು ನನಗೇನು ಜೇರು. ಯೋಜನೆ ಹಿಡ್ದು ಹೈಕಮಾಂಡ್ 24 ಲಕ್ಷ ಚಿಲ್ಲರೆ ಲೋನ್ ಎಂಕಲ್ನ ಡ್ಯೂ ಉಂಡು. 1,000 2,000 ಕಂತು ಬೈಕ್ the due ಇತ್ತು ನನ್ನ ಮನದನೆ ಸೀಸರ್ ಬರ್ಪಿ ನಡೆ. ನಿಕುಲ ಅಪಗ ಈತ್ ಲಕ್ಷ ಲೋನ್ ಬಾಕಿತ್ತಿ ಕೂಡ್ಲೆ ದಾಯ ಬತ್ತೀಜಾರಿಗೆ ಎಂಡೆ ಅಂದತ್ತಿ. ಈರ್ನ ಎನ್ನ ಬೈಕ್ the ಒಂಜಿ ರಡ್ಡು ಕಂತು ಡ್ಯೂ ಆಯಿ ಕೂಡ್ಲೆ ಆಯ್ ಸೀಸರ್ ಬತ್ತದ ಬೈಕ್ ಕೊಣಯರಂಗೆ ಎನ್ನಿಯತ.
ಅಂದ್.
ಅಪಗ ಮುಕ್ಳಿಗೆ 24 ಲಕ್ಷ ರೂಪಾಯಿ ಬಾಕಿ ಉಪ್ಪುನಗ ಮುಕುಲ್ ದಾನೆ ಬತ್ತೀಜೇರಿ ಏರ್ಲ? ಏನ್ ಅಕುಲು ಇಜ್ಜಾರ? ಅಕುಲ್ ದಾನೆ ಬತ್ತೀಜೇರು? ನಿಕುಲು ಬತ್ತಿತ್ತ ಕೇಂದ್ರ ಬಲ್ಲಿ. ನಿಕುಲು ಕೇರ್ನ ಜನಕುಲೆ ಅತ್ತು ಬಂಡೆ. ನಿಕುಲು ಕೇರ್ನ ಜನಕುಲತ್ತು, ನಿಕುಲು ಪಾತೆರ್ನ ಜನಕುಲತ್ತು, ನಿಕುಲು ಹಿಡ್ದು ಮಿತ್ತದ ಅಕುಲು ಉಲ್ಲೇರು, ಅಕುಲು ಬತ್ತದ ಕೇನದು. ಅಕುಲು ಪೇಪರ್ ಸಮೇತ ಪತೊಂದು ಬತ್ತದು ಪಾತೆರ. ಖಾಲಿ ನಿಕುಲು ಕಟ್ಟಲೆ ಗಿಟ್ಟಲೆ ಪಂಡ ಇಂಜಿನೆಕ್ ಕಟ್ಟುದು. ಇಂಜಿನ ಒಂಟಿಗೆ ಬರ್ಪುನಿ ಎಂಟೆ ಅಂದತ್ತ. ಒಂಜಿ ವೆಹಿಕಲ್ ಒಂಜಿ ಪ್ರೊಸೀಜರ್ ಉಪ್ಪುನತ. ಅಂಚ ಐಕ್ ಸರಿ ಅವು ಅಂಚ ಇಂಚ ಪೂರ ಪಾತೆರಿಯರು. ಐಡ್ದೊಕ್ಕ ಲಾಸ್ಟ್ ಅಕ್ಲು ಒತ್ತೊಂದು ಪೋಯೆರ್, ಎನ್ನ ಪಾತೆರನ್ ಒತ್ತೊಂದು ಪೋಯೆರ್. ಈರ್ ಪನ್ಪುನ ಸರಿ ಇಂಜ ಬತ್ತನೆ ಎಂಕ್ ರವಿಯನ್ನ ಈತ್ನೇಟ ನಂಬಿಕೆ ಇಜ್ಜಾಂಡ್. ಪ್ರತಿಯೊಂಜಿ ಎಟ್ಲ ನಂಬಿಕೆ ಅಂದ್ ಪನ್ಪುನ ಇಜ್ಜಾಂಡ್. 24 ಲಕ್ಷ ಲೋನ್ಗು ಮುಕುಲು ಇನಿ ಮುಟ್ಟ ಒಲ್ಲ ಒಂಜಿ ಆಕ್ಷನ್ ದೆತ್ತೀಜೆರ್ ಪಂಡಿ ಕೂಡ್ಲೆ ಐಡ್ದು ಮಿತ್ತದ ನಂಬಿಕೆ ಒಡ್ಚಿ.
ಅವಂದ್ ನೆಕ್ ದಾಲ ಆಪುಜಿಂದ್ ಮೊಕ್ಕಲು ಪಕ್ಕಡೆ ನರಮನೆ.
ಅವು ಅವೇ ಅವೇ ರೂಟ್ ಅಡೆಗೆ ಬರ್ಪುನಿ, ಈರ್ ಪಣ್ಣ ಅಡೆಗೆ ಬರ್ಪುನಿ. ದಾಯ ಪಂಡ ಈತ್ ಪೊರ್ತಾನಗ ಮುಕುಲು ದಾಲ ಮನ್ಪೊಡ್ತೀನಿ.
ಅತ್ತೆ ಈರೆಗಂದೆ ಯಾನ್ ಮನ್ಪೆ ಎಂಚಿನನೇ ಆವಡ್ 3 ತಿಂಗೋಲುದ ಉಲಾಯಿಡ್ ಇರೆಗ್ ಎಂಚಿನ ಬ್ಯಾಂಕ್ ದಾಯೆನ್ಲ ನೋಟಿಸ್ ಬತ್ತದ ಅವಡ್ತುಂಡು ಇರೆಗ್.
ಬರೋಡೆ ಇತ್ತು.
ಈತ ಏತ್ ತಿಂಗೊಲು ಆಂಡ್ ಇರ್ನ? 8 ತಿಂಗಳು ಕರಿಜ?
8 ತಿಂಗಳು ಜಾಸ್ತಿ ಆಂಡ್.
ಈತ್ ಸಮಯಡ್ ಬರಂದನ ಅಂಚನ ಲೆಕ್ಕ ಮಾಡ್ಲಿಕ್ಕೆ ನೆಕ್ಕೆಂಜ ಡಾಕ್ಯುಮೆಂಟ್ ಇಜ್ಜಿನ ಕನ್ಫರ್ಮ್ ಮತ್ತೆ?
ನಿಜವಾದಲೇ. ನಿಜವಾದ 100ಕ್ಕೆ 100.
ನೆಕ್ ಇತ್ತೆ ತಿಂಗಳು ಉಂತದ ಈತ ಸಮಯ ನಿಕಲ ಸಂಗಡ್ 24 ಲಕ್ಷ ಲೋನ್ ಉಂಡು ಅದೇ. ನಿಕಲ್ ಲೋನ್ ದೆತ್ತದ ಒಂಜಿ ವಾರ ಕಟ್ಟದಾರ ಅದೇ?
ಹನ್ನೊಂದು.
ಒಂಜಿ ವಾರದ ಕಟ್ಟದನೆ?
ಹಾ, ಒಂಜಿ ವಾರ.
ಒಂಜಿ ವಾರ ಕಟ್ಟದ, ನೆಕ್ಸ್ಟ್ ವಾರ ಯಾನ್ ನಿಕಲ ಇಲ್ಲ ಇಲ್ಲ ಬೈದೆ.
ಹಾ, ಇಲ್ಲ, ಅವು ಈರ್ ಬರ್ತಾರೆ, ಅವು ವಿಸಿಟ್ ಕೊರಿಯರ್ ಇಂಚ ಇಂಚ ವಿಷಯ ಅಂತ.
ಅಡೆಗೆ ಮುಗಿತೇನೆ. ಐದು ಬೊಕ್ಕ ಮಕ್ಕಳು ಒಂಜೇ ನರಮಾಣಿ ಎಡೆಗೆ ಅಲ್ಪ ಅಲ್ಪ ಸಾಧಾರಣ ಒಂಜಿ ಏತ್ ಎಲಮ ಸಂಘ ಉಂತಿಯ ಒಟ್ಟುಗು.
ಹನ್ನೊಂದು.
ಇದು ಈತ ಸಂಘದ ಕಲ್ಲ ಎರೆನಾಂಡ ಒಂಜಿ ಬ್ಯಾಂಕ್ the notice ಆತ ನನೊಂಜಿ ದಾಲ ಬರಡುತ್ತನ ಅದೇ ದಾಯ ಬತ್ತಿಜ?
ಬ್ಯಾಂಕ್ the notice ಅಯ್ಯಾಡು ಒಂಜಿ ಇಲ್ಲ ಬಾಕಿಲಿ ಬರ್ಪುನಕುಲು
ಅಂದಂದ ಇಲ್ಲ ಬಾಕ ಅದು ನಿಜವಾದ ಇರು 3 ತಿಂಗಳು ಕನ್ನು ಅಂಡ ಈರೆಗೆ ನಿಜ ಅದು ಬ್ಯಾಂಕ್ ಕೋರ್ಟ್ ನೋಟಿಸ್ ಬರಡುತ್ತಾನೆ ಇರೆ 3 ತಿಂಗಳು.
ಬರೋಡೆ ಇತ್ತು, ಈತ್ ಹೊರ್ತು ಬರೋಡಿತ್ತು. ಯಾನ್ ಇಂಜಿನ ಹೋಗ್ತಾನೆ ಮುರಾಣಿ ಹೊಸ ಬೈಕ್ ದೆತ್ತೆ, ಮನಜರ ಗೊತ್ತು ಹೊಸ ಬೈಕ್ ದೆತ್ತೆ. ಯಾನಿಗೆ ಲಾಸ್ಟ್ ಬ್ಯಾಂಕ್ ಹೋದು ಎನ್ನ ಸಿಬಿಲ್ ಪೂರ ಉಂಡಾ?
ಲಾಸ್ಟ್ ಬ್ಯಾಂಕ್ ದ ಮ್ಯಾನೇಜರ್ ಸತ್ಯನೇ ಬಂಡೆ. ಎಂಕ್ಲ ಧರ್ಮಸ್ಥಳದ ಸೊಸೈದ ಕಾಸು ಎಲ್ಲ ಬಾಕಿ ಉಂಟು. ಆ ಇಕ್ಲ ನಿಕ್ಲ ಟಚ್ ಇಜ್ಜಿ. ಏರು ಬ್ಯಾಂಕ್ ಮ್ಯಾನೇಜರ್.
ಮ್ಯಾನೇಜರ್ ಬಂಡೆ ಎಂಕೊಂದು ಮೆಸೇಜ್ ಬೋಡಿತ್ತೇನೆ ಅವ ಎಂಕ್ ನಿಜಾದಂಡ. ಈ ರೀತಿ ಪಂಡರ.
ಇಕ್ಲ ಟಚ್ ಇಜ್ಜಿ.
ಯಾನ್
ಈರ್ ಬೊರ್ತುನಂದೇನು ಯಾನ್ ಕುಡೋರ ಪನ್ಪೆ, ಈ ರೆಕಾರ್ಡ್ಗ್ ಪಾಡ್ಲೆ.
ಪಲ್ಲೆ.
ಇಂಜಿನ ಪಂಡಂದಾಂಡ ಧರ್ಮಸ್ಥಳದ ಕಾಸುಗಳ ಈರ್ನ ಸಿಬಿಲ್ಗಳ ಟಚ್ ಇಜ್ಜಿ.
ಅವು ಬ್ಯಾಂಕ್ ಕೊರ್ಪುನ ಲೋನ್ ಎತ್ತು.
ಬ್ಯಾಂಕ್ ಹಿಡ್ದತ್ತ ಅವು ಅಕಲ್ನ ಕೈ ಹಿಡ್ದು ಕೊರ್ಪುನ ಕಾಸು ಅವು. ಇಂಜಿನ ಗೊತ್ತನೆ ರವಿ ಅಣ್ಣ, ಈ ರೀತಿ ಫೋನ್ ಅಂತ ಎಂಕ್ ಏನುವಾರು ಇಂಕ್ ಒಂಜಿ 5,000 ಕಾಸು ಇತ್ತಿನ ಕೊರುಂಡು, ಯಾನ್ ಈರೆಗ್ ಕೊರ್ನ ಕಾಸು ಇಂದಕ್ಕೆ ಎಂಚ ಸಿಬಿಲ್ ಪಾಡೋಡು ಯಾನ್?
ಅವು ಸತ್ಯ.
ಹ?
20 ರೂಪಾಯಿದ
ಯಾನ್ ಈರೆಗ್ 5,000 ಕೊರಿ ಕೊಡ್ಲೆ ಎಲ್ಲ ಈರಿ ಎಂಕ್ ಕೊರ್ಜರ ಯಾನ್ ಈರೆಗ್ ಎಂಚ ಸಿಬಿಲ್ ಪಾಡೋಡು?
ಸಿಬಿಲ ತೀರು ಬಿಗಿಲು ಪಾಡೋಡತ್ತೆ.
ಹಾ, ಮುಕ್ಕುಲು ಮಂತದ ನಿಂದುವೆ ಬಿಗಿಲೆ ಸಿಬಿಲ್ ಇಜ್ಜಿ ಬಿಗಿಲು.
ಎಂಕ್ ಇಂದು ಬೋಡ್ತೇನೆ ಎಂಕ್.
ನನ ಇಂಜಿನ ಗೊತ್ತನೆ ನನ ಮುಕ್ಕುಲ ಪ್ರೊಸೀಜರ್ ಪೂರ ಮಸ್ತ್ ದೀತೇರಿಗೆ. ಹಾ, ಮುಕ್ಕುಲು ಇತ್ತೆ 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 ಸಾಲ ಕೊರ್ಪೇರತ್ತ. ಇತ್ತೆ ಸಾಲ ಕೊರ್ನೆಕ್ ದಾಯ್ತನ ಭದ್ರತೆ ಗಿದ್ರತೆ ಬೊಕ್ಕ ಅಕಲ್ನ ಅಕೌಂಟ್ ನಾವು ಇಂಜಿನ ಇಂಜಿನ ಮಂತೊಂದುಲ್ಲೇರಿಗೆ. ಅವು ಎಂಕ್ ಸಾಲ ದೆತ್ತದು ಗೊತ್ತಿಜ್ಜಿ, ಜೈದುಂದಾನ ಪನ್ಪೆ.
ಇತ್ತೆ ಅಕಲ್ ದಾದ ಮನ್ಪೆರ್ ಗೊತ್ತು, ನಾನು ಇರೆ ಪನ್ಪೆ. ಇಂದು ನೆಕ್ ಇಂದು ಮಲ್ಪೆರೆ ಆಪುಜಿ ಮೊಕುಲು ಒಯ್ನ ನೆಕ್ ನನಗಲ ಮೊಕುಲೆಗ್ ನೆಟ್ ಡಾಕ್ಯುಮೆಂಟ್ ಮನ್ಪೆರೆ ಆಪುಜಿ ನೆಕ್ಲೆಗ್. ದಾಯೆ ಪಂಡ ಮೊಕುಲ್ನ ಮಿತ್ತ್ ಕೇಸ್ ಉಂಡು. ಇತ್ತೆ ಇತ್ತೆ ಡಾಕ್ಯುಮೆಂಟ್ ಎಂಕಲ್ನ ಕೈನ ಕೈಟೆ ಉಂಡು. ಗೊತ್ತಾನೆ ಮೊಕುಲಿತ್ತೆ ದಾದ ಗೊತ್ತನೆ ಮೊಕುಲೆಗ್ RBI the permission ಇಜ್ಜಿ. ಬೊಕ್ಕ ಮೊಕುಲೆ ಕೋರ್ಟ್ ನೋಟಿಸ್ ಬೈದನ ಮೊಕುಲು ಈ ವ್ಯವಹಾರ ಮನ್ಪೆರೆ ಬಲ್ಲಿ ಬಂದು ಮೊಕುಲೆ ಕೋರ್ಟ್ ನೋಟಿಸ್ ಬೋತುಂಡು ಮೊಕುಲೆ. ಐಕ್ ಮೊಕುಲು ಸ್ಟೇ ಆರ್ಡರ್ ಕಂತ ಇರುತ್ತೆ.
ಹಾ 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 ಒಂಜಿ ಸೆಂಟ್ರಲ್ ಡೇ ಒಂಜಿ ಮಿನಿಸ್ಟರ್ ಪೋಸ್ಟ್ ತಿಕ್ಕೊಡುನಲ್ಲ ಅವು ನಮ್ಮ ಯಾನ್ ಇತ್ತೆ ಈರುಡ ಬಾತಿರ್ವೆ ಅವು ಬೇತೆ ವಿಷಯ. ನಮ್ಮ ಕೋರಿ ಕಣಕ ಬತ್ತದ ತಿನ್ಕ ಕಾಜಿ ಪನ್ಪುಗ. ಅಕ್ಕುಲು ಅಂಚತ್ತು ಅಕುಲು ಕೋರಿ ರೆಡಿ ಮಂತು ತಿನ್ಕ.
ಅಂದ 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 ಅಕಲ್ ದುಂಬೆ ಪ್ಲಾನಿಂಗ್ ಮಾಡ್ದು ಇಂಚೆನೆ ದಿನ.
ಅಕ್ಕುಲು ಪೂರ ಏರು ಗೊತ್ತಿಲ್ಲ, ಅಕ್ಕುಲು ಪೂರ ಜಮ ಕೈಕುಲು.
ಅಂದಂದು.
ಅಕ್ಕುಲು ಇಂಜಿನ ಪಂಡ ಇನ್ನಿತ್ತೆ ಕತ್ತಲೆ ಹೂವು ಅಂಡಲ ಆಯ್ಜಿನ್ನಲ್ಲ ಇನಿ ಇನಿ ಆವೋಡು ಅನ್ಪೇರು.
ಅಂದಂದ ಮನ್ಪೇರು ಅದಕ್ಕೆ.
ನಮ್ಮ ಇಂಜಿನ ಅನ್ಪಂಡ ಇನಿ ಆಯ್ಜ ಎಲ್ಲ ತೂಕ ಮಾರೆ.
ನಮ್ಮ ಕಾಸುಂಡು ಅಕಲ್ಡ.
ಹಾ, ನಮ್ಮ ಕಾಸುಂಟು, ನಮ್ಮ ಕಾಸುಂಟು.
ನಮ್ಮ ಕಾಸು ನಮ್ಮ
ನಮ್ಮ ಈ ವರ್ಷ ಕಟ್ಟಿ ಆತ. ಆ ಕಾಸು ಪೂರ ಬೊಕ್ಕ ಇಂಜಿನಕ್ಕೆ.
ಈರು ಗಾಡಿ ದೆಪ್ಪುನಾಗ ಮ್ಯಾನೇಜರ್ ಡೈರೆಕ್ಟ್ ಪಾತೆರ್ನೆ ತೀರ ಅದೇ.
ಹಾ, ನಾನು ಡೈರೆಕ್ಟ್ ಬರ್ತೇನೆ.
ಡೈರೆಕ್ಟ್ ಪಾತೆರ್ನ ಮ್ಯಾನೇಜರ್ ಪಂಡೆ ಸಿವಿಲ್ ನೆಕ್ ಸ್ಕೋರ್ಗು ನೆಕ್ ಐಕ್ಲ ನೆಕ್ಲ ಲಗವೇ.
ದಾಲ ದಾಲ ದಾಲ. ನಿನ್ನ ಪೂರ ಕ್ಲಿಯರ್ ಉಂಟು ವಂಡಿ. ನಿಮ್ಮ ಡಾಕ್ಯುಮೆಂಟ್ ಪೂರ ಕೊಡ್ತೀರಿ. ಇಂದೇ ಇರಾ ಕರ್ನಾಟಕ ಬ್ಯಾಂಕ್. ಯಾನ್ ಬೊಡ್ತಂದ್ರೆ ಎಲ್ಲ ಐಕ್ ಪೇಪರ್ ಸಮೇತ ಬತ್ತೊಂದು ರೆಡಿ ಉಳ್ಳಿ. ಇರಾ ಕರ್ನಾಟಕ ಬ್ಯಾಂಕ್ ಹಿಡ್ದು ಇಂದೆಕ್ಲೆಕ್ಲ ದಾಲ ಟಚ್ ಇಜ್ಜಿ. ಅವು ಈರೆಗ್ ಪಂಡ ಪರ್ಸನಲ್ ಕಾಸು ಬೂರ್ ಲೆಕ್ಕ. ಪರ್ಸನಲ್ ಪಂಡಂದನ ಒಂಜಿ ಮೆಗ್ಗಿ ಪಲಯ ಒಂಜಿ ಕಾಸು ಒಂಜಿ ಅಕೌಂಟ್ ಪಾಡಿ ಕೂಡ್ಲೆ ಆಯ್ನ ಮಿತ್ತ ಸಿಬಿಲ್ ಉಂಟಾರಲ್ಲ.
ಅವು ಆಪುಜಿ.
ಅಂಚ ಒಂದು ಆ ಟೈಪ್ ಬೂರ್ದಿನ ಕಾಸು.
ಐಕ್ ದಾಲ ಮನ್ಪ್ಲೆಕ ಇಜ್ಜಿ. ದಯಪಂಡ ಅಕುಲು ಎಂಕಲೆ ಅಕೌಂಟ್ ಒಂಜಿ ಪಾಡ್ದೇರಿಂದು ಬುಡ್ಲ ಬೊಕ್ಕ ದಾಲ ಇಜ್ಜಿ ಐಟ್. ಕಟ್ಟಲೆ ಕುಲ್ಲುಲ್ಲೆ ಎಂಕ್ಲೆಗ್ ಲೆಕ್ಕನೆ ಅತ್ತಂದು ನಿಕ್ಲೆ ಎಲ್ಲ ಕಟ್ಟಂದೇನೆ ಕುಲ್ಲೆ. ಯಾನ್ ನಿಕ್ಲೆ ಕೊರ್ತುಜಿ ಲೋನು. ಕರ್ನಾಟಕ ಬ್ಯಾಂಕ್ the manager ಪನ್ಪುನಿ ಯಾನ್ ನಿಕ್ಲೆ ಕೊರ್ತುಜಿ. ಈರ್ನ ಪಾಡ್ನ ಕಾಸು ಯಾನ್ ಟರ್ನ್ ಓವರ್ ತೋಜದೆ ಆತೇನು. ಯಾನ್ ಈರೆಗ್ ಟರ್ನ್ ಓವರ್ ಖಾಲಿ ತೋಜದೆ ಆತು ಬುಡ್ನು ನನ ಬೊಕ್ಕ ದಾಲ ಇಜ್ಜಿ ಐಟ್. ಈರ್ನ ಅಕೌಂಟ್ ಬುಡ್ದುನು ಈತಿ ತುಂಡು ಐನ್ ತೋಜದೆ. ಉಂದು ಬತ್ತನಿ ಇಂದು ಪೂರ ಇಂಚೆನೆ.
ಗೊತ್ತಾನ ಗೊತ್ತಾನ ಗೊತ್ತಾನ.
ಇಂದು ಇಂಜಿನ ಹೋತನೆ ಈ ಅನ್ಪಡು ಉಲ್ಲೇರ್ತ ಅನ್ಪಡು ನಮ ಪಂಡ ನಮ ಭಯಂಕರ ಬುದ್ಧಿವಂತಿಯರು ಪೂರ ಎಲ್ಲ ತೂಪುನಿ. ಈ ಪಾಪದ ಪಂಜನಕ್ಲೆನ್ ಪೂರ ಇಂಚೆನೇ ಮಂತು ಅವು ಬ್ಯಾಂಕ್ ದ ಕಾಸು ಅವು ಅಲ್ಪಡ್ದು ಪಾಡ್ದುನು ಅವು ಎಲ್ಲ ಅಕುಲ್ಗೇನು ಮುಕ್ಳಿಗೇನು ಅಂಚ ಪೋಡಿ ಪೈನ್.
ಈರ್ ಈತ ಪಂಡರ್ದ ಮೊಕ್ಕುಲೆಗ್ ಈತ ಈರ್ನಿಲ್ಲ ಈತ ಜನ ಬೈದರತೆ ಅಕ್ಲೆ ಪ್ರತಿ ಒರೆಗ್ಲ 500 ರೂಪಾಯಿ ಕೊರ್ಪೇರು.
ಹ್ಮ್ ಹ್ಮ್ ಹ್ಮ್
ಈ ಪೊಸ ಮೊಕ್ಕುಲುಂಡತೆ ಮೊಕ್ಕುಲೆಗ್ ಅಲ್ಪಡ್ದು ನಿಘಂಟ ಅದು ಬೈದರೆ ಮುಕ್ಕುಲು ಈತ ಇಲ್ಲ
ಸೆಟ್ಟಿಂಗ್ ಅವು
ಸೆಟ್ಟಿಂಗ್ ಮಂತ್ ಕಡಪುಣೆ ಬೇತೆ ಬೇತೆ ಜನಕ್ಲೆನ್ ಕಡಪುಣೆ ಇತ್ತೆ ಆ ಊರ್ದಕ್ಲೆನ್ ಕಡಪುಜೆರ್ ಮುಕ್ಕುಲೆ ಊರು ತೋಜ್ಪಾರೆ ಬೋಡಾದ್ ಈ ಕೆಲವು ಇರಂಚನೆ ಈರ್ನ ಇನ್ನೊಂಜಿ ಬತ್ತೀರಂಜನ
ಒರಿ ಅಂದೀಪೇರು ಅತ್ತ ಅತ್ತ ಬತ್ತನಿಕ ಅಂಚತ್ತು ಯಾನು ಒಂಜಿ ನಿಕಲ್ನ ಪಾತ್ರ ಹೊಡ್ತು ಕೇನೊಡ್ತ ಇಂಜಿನ ವಿಷಯ ಬತ್ತೇರು ವಂಡಿ ಕೂಡ್ಲೆ ಪೋಡಿಗೆತ್ತು ಅಕ್ಲೆಗ್ ರಿಯಾಕ್ಷನ್ ಕೊರ್ಪುನ ರೀತಿ ಬೋಡು ಈತೆ ಈತಿನೇಟ ಎಂಕ್ಲೆಗ್ ಬೋಡ ಎಲ್ಲ ಎಂಕ್ಲು ಪಾತೆರಿಯ ಪಕ್ಕಡೆ ಬೋದ ಅಕ್ಲೆ ಪೆಟ್ಟಿಗೆ ಪಾತೆರ ಇಜ್ಜಿ ಕ್ಲೀನ್ ಪಾತೆರ ಹೊಡ್ತಾ ಆ ವಿಷಯ ಹೊಡೆದ ನೀರೇ ಫೋನ್ ಉಂಟು ಎಂಚ
ದಾದ ಗೊತ್ತುಂಡು ನನ ಬತ್ತನ ನಿಕಲೆಗ್ ಅವು ಎಂತ ನನ ಕಟ್ಟೇರು ಜಾತ್ರೆ ಮುಗಿತ್ತುಂಡು ನನದ ಹೊಸ ವ್ಯವಹಾರ ಇಂಚಿನ ಇತ್ತನ ಪಾತೆರ್ಲೆ ಬೊಕ್ಕ ಈಚಾಕ್ಲೆ ಬರಿಯರ ಕಾರಣ ಉಂಡು ಇರೆಗ್. ಸಾಧಾರಣ 1.5 ಸಾವಿರ ಸಂಘ ಮುಟ್ಟ ಉಂತುನು ಹತ್ತು ಮಲ್ಲ ಮಟ್ಟಿಗೆ ವಿಸ್ತಾರವಾದುಂಡು.
ಒಂದ
ಎನ್ನ ಲೆಕ್ಕೋಡು ಯಾನೇ ಸಾಧಾರಣ ಒಂಜಿ ಎನ್ಮೂಣದು ಎನ್ಮೂಣು ಸೇರುತ್ತೇನೆ ಸಂಘ ಯಾನ್ ಉಂತೆ ಇಂದು ಎನ್ನ ಪುದರ್ ಪಂಡದಿತ್ತ ಸಾರ ಕಡೆಟ್ ಸಂಘ ಉಂತುಂಡು.
ಅಂದೆ
ಆ ಪೂರ ಕಡೆ ಎಲ್ಲ ಫೋನ್ ಬರೋದುಂಡು ಪ್ರತಿ ಕಡೆ ಎಲ್ಲ ದಿನಟೊಂಜಿ ದಿನಟ ಏತ ಕಮ್ಮಿ ಬಣ್ಣಲ್ಲ ಒಂಜಿ 10 12 ಸಂಘದ ಕಾಲ್ ಬರ್ಪುಂಡು. ಅಂಚ ಅದು ಪುನಗ ದೇವರ ದಯಟ್ ಇತ್ತೆ ಬಾರಿ ಮಲ್ಲ ಮಟ್ಟ ವಿಸ್ತಾರ ಒಂದುಂಡು. ಅಂಚ ಒಂಜಿ ಕಡೆ ಹಿಡ್ದು ಆಫರ್ ಎಲ್ಲ ಬರೋದುಂಡು.
ಪಂಡ
ಇರು ಉಂತಾವಣೆ ಒಂಜಿ ದಾಲ ಮನ್ಪೊಲಿಯಾ ಎನ್ಮೂಣದು ಎನ್ಮೂಣು ಇರುತ್ತೇನು ಸಂಘನು ಉಂತಾದು ಇತ್ತೆ ಆತು ಜನ ನಮ್ಮೊಟ್ಟಿಗೆ ದೇವರ ದಯಟ್ ಎನ್ನ ಎನ್ನೊಟ್ಟಿಗೆ ಉಳ್ಳೇರು.
ಅಂದ ಹ್ಮ್ ಹ್ಮ್ ಹ್ಮ್
ಅಂಚ ದೇವರ ದಯಟ್ ನಮ್ಮ ಕವು ಯಾವ ದಾನೆಂಪಾರು ಎಡ್ಡೆಡ್ ಪಾತ್ರ ಈರ್ಲ ತುಲೆ ಈರ್ಲ ಎನ್ನ ಇತ್ತು ಪ್ರೀತಿ ಇತ್ತು ನೆಡೆಂಗ್ ಫೋನ್ ಮಂತಾರ ಅಂದತ್ತ. ಆನಿ ಒಂಜಿ ದಿನ ಈರ್ನೊಟ್ಟಿಗೆ ಒತ್ತು ಯಾನ್ ನಿಕ್ಲೆಗ್ ಒಂಜಿ ಸಪೋರ್ಟ್ ಮಲ್ತಿನಕ್ಕೆ
ಈರಾನಿ ಮಂತ್ರ ಸಪೋರ್ಟ್ ನಿಕ್ ಈರೆಗ್ ಫೋನ್
ಅತ್ತೆ ಯಾನ್ ಸಪೋರ್ಟ್ ಮಂತ್ರೆ ಈರ್ ಫೋನ್ ಮಂತಿಯಾರ ಎಂಕ್ ಎನ್ನ ಗುರ್ತಾ ಇಂದು ಅಂದು ಇಂದು ಇತ್ತೆ ಅಂದತ್ತ ನನ್ನ ವಾ ಕಾಲಗಳ ಇರ್ನ ಮನಸ್ಸಿರ್ದು ಪೋ ಅಂದು ಪೋವೆ
ಇಜ್ಜಪ್ಪ ಅವು ಎಂಚ ಅವು ಏರು ಬಂಡಲ ಐನ ಬುಡಿಯರುಂಡ ಕಾಸು ಮನ್ಪೆರೆ ಆತು ಟ್ಯಾಲೆಂಟ್ ಉಂಡು ಆಂಡ ಆ ಕಾಸು ಬೊರ್ಚಿ
ಅಂಚ ಅಂದತೆ ಬೊರ್ಚಿ ಸತ್ಯದ ಮಾತ್ರ ಎನ್ನಲ ಮನಸ್ಸು ಅಂಚೆನೆ.
ಆ ಕಾಸು ಕೊಡ್ಚಿ ದಯತುಲಿ ಯಾನ್ ಪನೋಡ ಯಾನೊಂಜಿ ಮೂಜೂರ್ದ ದೈವದ ಕೈತಲಿತ್ತನ ಮೊಲ್ಲ ಚಾಕಿರ್ದೆ ಚಾಕಿರ್ದೆ ಪಂಡ ಒಂಜಿ ಗುತ್ತುದ ಇಲ್ಲದೆ.
ನಮ್ಮ ನಮ ಅದು ಗುರ್ತಿಸವನತ್ತೆ ನಮ್ಮನ್ನು 10 ಜನ ಗುರ್ತಿಸವ.
ಅಂಚ
ಒಂಜಿ ಬ್ಯಾಂಕ್ ಒಂಜಿ ಪಂಡರ್ತ ಸಿಬಿಲ್
ಸಿಬಿಲ್
ಅವು ಇಡೀ ಜನಕ್ಲೆಗ್ ಒಂಜಿ ಭಾರಿ ಮಲ್ಲ ಸಂಕಟ ಉಂಡಿತ್ತವು. ಎಂಕ್ ಅವೆಕ್ ಕ್ಲಿಯರೆನ್ಸ್ ಗೋಸ್ಕರ ಯಾನ್ ಈರ್ನ ಯೂಟ್ಯೂಬ್ ಪಾಡುವೆನ್.
ಇಂಜೆ ಗೊತ್ತಲೆ ಯೂಟ್ಯೂಬ್ ದಾರ್ ಬತ್ತೆರ್ನಾಂಡ ಒಂಜಿನ ಕ್ಲಿಯರ್ ಆದ್ ಇಂಚಿನ ಕುಲೋಂದು ಪಾತೆರೋಡು ದಯಪಂಡ ಆರಾಮ್ಸೆ ಅದು.
ಅತ್ತೆ ಬರ್ಪ
ಓಡೆ ಆಂಡಲ ಬರ್ರೆ ಇತ್ತುಂದಾಂಡ ಕುಲ್ಲುದು ಆರಾಮ್ಸೆ ಪಾತೆರ ಆರಾಮ್ಸೆ ಪಂಡ ಫುಲ್ಲು ನಮ್ಮ ಫ್ರೀ ಅದು ಬೋಡು ಪೂರ ಒಂಜಿ ಪ್ರಶ್ನೆಗೆ ಉತ್ತರ ಕೊರ್ಪುನ ಅಂಚಿಂದ ತಾಕತ್ ಬೋಡು ನಮ್ಮಡ.
ಸರಿ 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 ಐಕೆ ವ್ಯವಸ್ಥೆ ಮನ್ಪ ಅವೇ.
ಡೇಟ್ ಮಾತ್ರ ಪೆಜ್ಜಿದ ಬಾಟ್ಲಿ.
ಪೆಜ್ಜಿದೆ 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 ಇಂಕ ಅಗತ್ಯದ ಮೆಸೇಜ್ ಮಾತ್ರ.
ಓಕೆ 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 ಅವಿ.
Okay bye bye.
Okay okay okay.